ಸ್ನೇಹಿತರೆ ನಮಸ್ಕಾರ. ನಾ ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ನೋಡಿ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಚೌಡೇಶ್ವರಾಳು ಮತ್ತು ಸೂಗೂರು ಬ್ಲಾಕಿನಿಂದ 25 ಟನ್ನಿನ ರಾಲ್ಟಿ ವಾಹನಗಳಿಗೆ ಹೆಚ್ಚುವರಿಯಾಗಿ 15ರಿಂದ 20, 25 ಟನ್ ಮರಳು ಹೆಚ್ಚುವರಿ ಓವರ್ಲೋಡ್ ತುಂಬಿಕೊಂಡು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸ್ಬೋದು.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಈ ಬಗ್ಗೆ 2015ರಿಂದ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಆಗಿರ್ಬೋದು ಮತ್ತು ನ್ಯಾಯಾಂಗ ನಿಂದನೆ ಪ್ರಕರಣಗಳು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಏನು ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ನಾವೇನು ಹಟ್ಟಿ ಗೋಲ್ಡ್ ಕಂಪ್ನಿ ಅವರಿಗೆ ಫೋನ್ ಮಾಡಿದ್ದೀವಿ. ಕೂಡಲೇ ಇವತ್ತು ಅವ್ರ ವಿರುದ್ಧ ಅಕ್ರಮದ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ತನಕ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ನೋಡ್ರಿ, ದೇವದುರ್ಗ ತಾಲೂಕಿನಿಂದ ಏರುಂಡಿ ಗ್ರಾಮದಿಂದ ಆಗಿರ್ಬೋದು, ಸುರಪುರ ತಾಲೂಕಿನಿಂದ ಚೌಡೇಶ್ವರಾಳ್ ಮತ್ತು ಸೂಗೂರು ಬ್ಲಾಕ್ಗಳಿಂದ ಅಕ್ರಮವಾಗಿ ಓವರ್ಲೋಡ್ ತುಂಬಿಕೊಂಡು ನೋಡ್ರಿ, ಬಾಡಿ ಪಟ್ಟಿ ಬಾಡಿ ಲೆವೆಲ್ ಇದೆ. ಅಂದ್ರೆ 25 ಟನ್ ಅಂದ್ರೆ ಬಾಡಿ ಒಳಗೆ 1.5 ಫೀಟ್ ಒಳಗಡೆ ಇರ್ತದೆ. ಆದ್ರೆ ಇವತ್ತು ಬಾಡಿ ಲೆವೆಲ್ ಇದೆ. ಹೆಚ್ಚುವರಿ 15ರಿಂದ 20, 25 ಟನ್ ಹೆಚ್ಚುವರಿ ಬರ್ತವೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತದೆ. ಆಲ್ರೆಡಿ ಮೊನ್ನೆ ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಏನು ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿದ್ರು ಕೂಡ ಇವತ್ತು ನಿರಂತರವಾಗಿ ಸಾಗಾಣಿಕೆ ಆಗ್ತದೆ. ಇದರಲ್ಲಿ ಸುರಪುರ DYSP ಅವರು, ಸುರಪುರ DYSP ಮತ್ತು ನೋಡ್ರಿ, ಗಾಡಿ ನಂಬರ್ ಇಲ್ಲ, ಇವಕ್ಕೆಲ್ಲ ಗಮನಿಸ್ಬೋದು. ಅಂದ್ರೆ ಇವತ್ತು ಆಕ್ಸಿಡೆಂಟ್ ಆದ್ರೆ ಮುಂದೆ ಏನು ಯಾರು ಹಿಡಿಬೇಕು, ಹೆಂಗ್ ಹಿಡಿಬೇಕು ಗಾಡಿ ಇವು, ತಾವೆಲ್ಲ ಗಮನಿಸ್ಬೋದು. ನೋಡಿ, ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿದ್ವಿ. ದಾಖಲಾದ್ರೂ ಕೂಡ ಇವತ್ತು ನಿರಂತರವಾಗಿ ಸಾಗಾಣಿಕೆ ಆಗ್ತದೆ. ನೋಡ್ರಿ, ಸುರಪುರ DYSP, Surapura circle inspector ಮತ್ತು ನಮ್ಮ ಶಾಪುರ ಸರ್ಕಲ್ ಇನ್ಸ್ಪೆಕ್ಟರು, ಸುರಪುರ ತಹಸೀಲ್ದಾರು, ಶಾಪುರ ತಹಸೀಲ್ದಾರರು, ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸ್ಬೋದು ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಮಾನ್ಯ ಇದು ಚೆಕ್ ಪೋಸ್ಟ್ ಮುಖಾಂತರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ನೋಡ್ರಿ ಸ್ನೇಹಿತರೆ, ಯಾವ ರೀತಿ ದರೋಡೆ ನಡೀತಿದೆ, ಯಾವ ರೀತಿ ಲೂಟಿ ನಡೀತಿದೆ. ನ್ಯಾಯಾಲಯದಲ್ಲಿ ನಾವೆಲ್ಲ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಇದೆ. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ತಾವೆಲ್ಲ ಗಮನಿಸ್ಬೋದು. ಹಾಗಾಗಿ ನಾನು ಯಾದಗಿರಿ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಯಾದಗಿರಿ SP ಅವರಿಗೆ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಲವಾರು ಲೈವ್ಗಳು ಮಾಡಿದ್ದೇನೆ, ಅರ್ಜಿಗಳು ಕೊಟ್ಟಿದ್ದೇನೆ, ಆದ್ರೂ ಕೂಡ ಇವತ್ತು ಇನ್ನೂ ತಾನೇ ಈ ಅಕ್ರಮ ನಿಲ್ಲಿಸ್ತಾ ಇಲ್ಲ. ಹಾಗಾಗಿ ನಾನು ಮಾನ್ಯ ಸಚಿವರಿಗೆ, ನಾನು ಶರಣಬಸಪ್ಪಗೌಡ ದರ್ಶನಪುರ ಅವರಿಗೆ ನಾನು ಮನವಿ ಮಾಡ್ತೇನೆ. ಅವರು ಇವತ್ತು ಕಳೆದ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಬಹಳಷ್ಟು ಒತ್ತಡಗಳು ಹಾಕಿದ್ರು. ಇವು ಅಕ್ರಮ ಮರಳು ಹೋಗ್ತದೆ, ಲೂಟಿ ಆಗ್ತದೆ, ದರೋಡೆ ನಡೀತಿದೆ, ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಹಾಳಾಗ್ತದೆ, ಸಾರ್ವಜನಿಕರು ಎಲ್ಲ ಹೆಚ್ಚುವರಿ ಓವರ್ಲೋಡ್ ಹೋಗೋದ್ರಿಂದ ಇವತ್ತು ರೋಡ್ಗಳು ಹಾಳಾಗ್ತವಂತ ಮಾನ್ಯ ಸಚಿವರು ತಾವು ಹೇಳಿದ್ರಿ. ಆದರೂ ಕೂಡ ಇವತ್ತು ನಿರಂತರವಾಗಿ ಸಾಗಾಣಿಕೆ ಆಗ್ತದೆ. ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ಇವತ್ತು ದಾಖಲಾದ್ರೂ ಕೂಡ, ಇವತ್ತು ದಾಖಲು ಮಾಡಿ ಇವತ್ತು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಅಕ್ರಮವಾಗಿ ಮರಳು ಸಾಗಾಣಿಕೆ ಆಗ್ತದೆ. ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಸಾಗಾಣಿಕೆ ಆಗ್ತದೆ. ಇದರಲ್ಲಿ DYSPಗಳು, ತಹಸೀಲ್ದಾರ್ಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿ ಯಾವ ರೀತಿ ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಲೂಟಿ ಮಾಡ್ತಾ ಇದ್ದಾರೆ ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿದ್ರು ಕೂಡ ನಿರಂತರವಾಗಿ ಅದು ಅತ್ತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಲೂಟಿ ನಡೀತಿದೆಯಲ್ಲ ನೋಡಿ ಸ್ವಾಮಿ. ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ಗಳೇ, DYSPಗಳೇ, ಇವ ಒಬ್ಬೊಬ್ಬ DYSPಗೆ ಎಷ್ಟು ಮಂತ್ಲಿ ಫಿಕ್ಸ್ ಮಾಡಿಕೊಂಡು ಅಕ್ರಮವಾಗಿ ಮರಳು ಸಾಗಾಣಿಕೆ ಆಗ್ತದೆ, ಅದು ಚೆಕ್ ಪೋಸ್ಟ್ ಮುಖಾಂತರ. ತಾವೆಲ್ಲ ಗಮನಿಸ್ಬೋದ ನೋಡ್ರಿ. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲಿದ್ರು ಕೂಡ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ತಾವೆಲ್ಲ ಗಮನಿಸ್ಬೋದು ನೋಡ್ರಿ, ಯಾವ ರೀತಿ ಇವತ್ತು ಚೆಕ್ ಪೋಸ್ಟ್ ಮುಖಾಂತರ ದರೋಡೆ ನಡೀತಿದೆ ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಅದು ಅತ್ತಿಗೂಡೂರು ಚೆಕ್ ಪೋಸ್ಟ್ ಆಗಿರ್ಬೋದು, ಹೂನಡಿಗಿ ಚೆಕ್ ಪೋಸ್ಟ್ ಆಗಿರ್ಬೋದು. ಅಕ್ರಮವಾಗಿ ಲೂಟಿ ಮಾಡ್ತಾ ಇದ್ರೆ ದರೋಡೆಕೋರರು. ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಲ್ ಇನ್ಸ್ಪೆಕ್ಟರ್ಗಳಿಗೆ, ತಹಸೀಲ್ದಾರ್ಗಳಿಗೆ, DYSPಗಳಿಗೆ? ಇವ್ರಿಗೆ ಯಾರು ಗೌರ್ಮೆಂಟ್ ಸಂಬಳ ಇಲ್ಲ, ಗೌರ್ಮೆಂಟ್ ಸಂಬಳ ಕೊಡ್ತಾ ಇಲ್ಲ. ಯಾಕ್ರಿ ಇಷ್ಟೆಲ್ಲ ದರೋಡೆಗೆ ಇಳಿದಿದ್ರಿ ನೀವು? ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ನೋಡ್ರಿ ಯಾವ ರೀತಿ ಇವತ್ತು ಅದು ಚೆಕ್ ಪೋಸ್ಟ್ ಮುಖಾಂತರ ದರೋಡೆ ನಡೀತಿದೆ. ಅದು ಅತ್ತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಅಂತ ಹೇಳಕ್ ಇಷ್ಟಪಡ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಅವರೇ, ಇಷ್ಟೆಲ್ಲ ಲೈವ್ ಮಾಡಿದ್ರು ಕೂಡ, ಇಷ್ಟೆಲ್ಲ ಅರ್ಜಿ ಕೊಟ್ಟಿದ್ರು ಕೂಡ ತಾವು ಕ್ರಮ ತಗೋಬೇಕು. ಯಾಕೆ ತಾವು ಮೌನಕ್ಕೆ ಶರಣಾಗಿದ್ದಾರಂತ ಈ ಸಂದರ್ಭದಲ್ಲಿ ಮಾನ್ಯ SP ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಶ್ನೆ ಮಾಡಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಅವರು ಕೂಡಲೇ ಇದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಏನು ಓವರ್ಲೋಡ್ ಹೋಗ್ತಾ ಇದೇವೆ ಅಂತ ನೀವು ಹೇಳ್ತಾ ಇದ್ರಿ, ಒಬ್ಬ ಅಧಿಕಾರಿಗಳು ಇಲ್ಲ ಇಲ್ಲಿ.
PWD ಅಧಿಕಾರಿಗಳಿಲ್ಲ ಮತ್ತು ಪೊಲೀಸರು ಇದ್ದಾರೆ. ಪಾಪ ಏನು ಮಾಡ್ಬೇಕು ಸಣ್ಣ ಅಧಿಕಾರಿಗಳು? ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, DYSPಗಳು ಲೂಟಿ ಮಾಡ್ತಿರುವ ಸಂದರ್ಭದಲ್ಲಿ ಸಣ್ಣ ಸಣ್ಣ ಅಧಿಕಾರಿಗಳು ಏನು ಮಾಡಕ್ಕೆ ಸಾಧ್ಯ? ಹಾಗಾಗಿ ನಾನು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ. ಕೂಡಲೇ ಇವತ್ತೇನು ಸುರಪುರ ತಾಲೂಕಿನ ಚೌಡೇಶ್ವರಾಳ ಬ್ಲಾಕ್ ನಂಬರ್ ಮತ್ತು ಸೂಗೂರು ಬ್ಲಾಕ್ ನಂಬರಿಂದ ಅಕ್ರಮವಾಗಿ 25 ಟನ್ನಿನ ರಾಲ್ಟಿ ವಾಹನಗಳಿಗೆ ಹೆಚ್ಚುವರಿಯಾಗಿ 25 ಟನ್ ಮರಳು ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಆಗ್ತದೆ. ನ್ಯಾಯಾಲಯದಲ್ಲಿ ಇದ್ರ ಬಗ್ಗೆ ಪ್ರಕರಣಗಳು ದಾಖಲು ಮಾಡಿದ್ದೇವೆ, ಪ್ರೈವೇಟ್ ಕಂಪ್ಲೇಂಟ್ಗಳು ಹಾಕಿದ್ದೇವೆ. ಆದರೂ ಕೂಡ ಮತ್ತು ದೇವದುರ್ಗ ತಾಲೂಕಿನ ಏರುಂಡಿ ಬ್ಲಾಕ್ ನಂಬರ್ನಿಂದ ಅಲ್ಲಿ ಅಕ್ರಮವಾಗಿ ಅಲ್ಲಿಂದ 25 ಟನ್ನಿನ ರಾಲ್ಟಿ ವಾಹನಗಳಿಗೆ ಹೆಚ್ಚುವರಿಯಾಗಿ 25, 15 ಟನ್ನು, 20 ಟನ್ನು ತುಂಬಿಕೊಂಡು ಅಕ್ರಮವಾಗಿ ಸಾಗಾಣಿಕೆ ಹೋಗ್ತಿದೆ. ತಾವೆಲ್ಲ ಗಮನಿಸಬಹುದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿದ್ದೇವೆ. ಮತ್ತು 2016ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳ, ಮಾನ್ಯ ಜಿಲ್ಲಾಧಿಕಾರಿಗಳ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿದ್ವಿ. ಆ ಜಿಲ್ಲಾಧಿಕಾರಿಗಳು ಮಾನ್ಯ ಉಚ್ಚ ನ್ಯಾಯಾಲಯದ, ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕಟ್ಕಟ್ಟಲ್ಲಿ ನಿಂತು ಕ್ಷಮೆ ಕೇಳಿ ಹಿಂಬರ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಯಾವುದೇ ಅಕ್ರಮ ಮರಳು ಗಣಿಗಾರಿಕೆ ಸಾಗಾಣಿಕೆ ನಡೆಯದಂಗೆ ತಡೆಗಟ್ತೀವಂತ. ಈಗೆಲ್ಲ ನಡೀತಿರುವುದೆಲ್ಲ ದರೋಡೆ, ಲೂಟಿ. ನೋಡು ಸ್ವಾಮಿ, ಯಾವ ರೀತಿ ಚೆಕ್ ಪೋಸ್ಟ್ ಮುಖಾಂತರ ದರೋಡೆ ನಡೀತಿದೆ ಅಂದ್ರೆ, ಆದ್ರೆ ಪೊಲೀಸರು ಎಷ್ಟು ಬಂಡುತನಕ್ಕೆ ಬಿದ್ದಿರಬೇಕು, ಯಾವ ರೀತಿ ಹಣ ಸಂಪಾದನೆ ಮಾಡ್ಬೇಕಂತ ಒಂದು ಪರಿಸ್ಥಿತಿಯಲ್ಲಿ ಇರ್ಬೋದು, ತಾವೆಲ್ಲ ಗಮನಿಸ್ಬೋದು. ನೋಡ್ರಿ, ಇವತ್ತು SP duty ಮಾಡೋರು 6 ಮಂದಿ, 7 ಮಂದಿ ಚೆಕ್ ಪೋಸ್ಟ್ನಲ್ಲಿ ಏನು ಕೆಲಸ ಇವ್ರದ್ದು? ಇವತ್ತು ದುಡ್ಡು ಒಬ್ಬೊಬ್ಬ ಅಧಿಕಾರಿ ಇಬ್ಬಿಬ್ಬರನ್ನ ಅಧಿಕಾರಿಗಳು ನೇಮಕ ಮಾಡಿದ್ದಾರೆ. ಇವತ್ತು SP ದುಡ್ಡು ವಸೂಲಿ ಮಾಡೋಕ್ಕೋಸ್ಕರ SP duty ಮಾಡೋರ್ನ ಹಾಕಿದ್ದಾರೆ. ಏನ್ ಮಾಡ್ತಾ ಇದ್ರಿ ನೀವು ಇವೆಲ್ಲ? ಇಲ್ಲೆಲ್ಲ ನೀವು ಇಷ್ಟೆಲ್ಲ ಲೂಟಿ ಆಗ್ತಿದೆ. ಮಾನ್ಯ SP ಸಾಹೇಬ್ರ ಗಮನಕ್ಕೂ ತಂದಿದ್ದೇನೆ, ಈ ರೀತಿ ಲೂಟಿ ಆಗ್ತದೆ, ಈ ರೀತಿ ದರೋಡೆ ನಡೀತಿದೆ, ಅಧಿಕಾರಿಗಳೆಲ್ಲ ಶಾಮೀಲಾಗಿ ಲೂಟಿ ಮಾಡ್ತಾರಂತ ಮಾನ್ಯ SP ಅವ್ರ ಗಮನಕ್ಕೆ ತಂದ್ರು ನಿರಂತರವಾಗಿ ಲೂಟಿ ನಡೀತಿದೆ, ತಾವೆಲ್ಲ ಗಮನಿಸ್ಬೋದು. ಹಾಗಾಗಿ ಮಾನ್ಯ ನ್ಯಾಯಾಲಯದಲ್ಲಿ ಕೇಸ್ ಇದೆ, ಇವತ್ತಿಲ್ಲ ನಾಳೆ ವಿಚಾರಣೆ ಅಂತ ಬರ್ತಿದೆ. ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ಆದ್ರೆ ಇವತ್ತು ಭ್ರಷ್ಟ ಭ್ರಷ್ಟ ಅಧಿಕಾರಿಗಳು, DYSP, circle ಇನ್ಸ್ಪೆಕ್ಟರ್ಗಳು ಯಾವ ರೀತಿ ದರೋಡೆ ಮಾಡ್ತಿದ್ರೆ ತಾವೆಲ್ಲ ಗಮನಿಸ್ಬೋದು ನೋಡಿ ಸ್ನೇಹಿತರೆ. ಈಗ ಸುರ್ಪುರ್ ತಾಲೂಕಿನಲ್ಲಿ ಸ್ನೇಹಿತರೆ ಕೆಲವು ಕಡೆ ರಾಲ್ಟಿನೇ ಇಲ್ಲ, ಅಕ್ರಮವಾಗಿ ಮರಳು ತುಂಬಿ ಸಾಗಾಣಿಕೆ ಮಾಡ್ತಿದ್ರೆ ಕೆಲವು ಕಡೆ. ಇವತ್ತು ತಾವೆಲ್ಲ ಗಮನಿಸ್ಬೋದು, ಯಮನೂರಾಗಿರ್ಬೋದು, ಸೆಳ್ಳಿಗಾಗಿರ್ಬೋದು, ಎಮ್ಮಡಿಗಾಗಿರ್ಬೋದು, ಅಲ್ಲೆಲ್ಲ ಬ್ಲಾಕ್ಗಳೇ ಇಲ್ಲ, ಅಕ್ರಮವಾಗಿ ಮರಳು ತುಂಬಿ ಸಾಗಾಣಿಕೆ ಮಾಡ್ತಾ ಇದ್ರೆ. ಇವತ್ತು PWD ಅಧಿಕಾರಿಗಳು ಮತ್ತು ನಾವು ಹೆಚ್ಚುವರಿ ಅಧಿಕಾರಿ ಬಳ್ಳಾರಿ ಅವರು ಮತ್ತು ಯಾದಗಿರಿ ಅಧಿಕಾರಿಗಳು ಸೇರಿ ಇವತ್ತೇನು ಇನ್ಸ್ಪೆಕ್ಷನ್ ಆಯಿತು. ಇವತ್ತು PWD ಅಧಿಕಾರಿಗಳು ಯಾವುದೇ ಕಾರಣಕ್ಕೂ 2 ವರ್ಷಗಳಿಂದನೂ ಇವತ್ತು ರಾಲ್ಟಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಮಾಡುತ್ತಾ ಬರ್ತಿದ್ದಾರೆ ಸ್ನೇಹಿತರೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ, ಅಧಿಕಾರಿಗಳು ಫೋನ್ ಮಾಡ್ತಾ ಇದ್ದಾರೆ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.